ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿರುವ ಐಐಟಿ ಅಲ್ಯೂಮಿನಿ ಸೆಂಟರ್ನಲ್ಲಿ ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ ವತಿಯಿಂದ ಕಾನೂನು ಅರಿವು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಇನ್ನು ಕಾನೂನು ಅರಿವು ಕಾರ್ಯಕ್ರಮಕ್ಕೆ ಕಾರ್ಮಿಕ ಇಲಾಖೆಯ ಉಪ ಕಾರ್ಮಿಕ ಆಯುಕ್ತರಾದ ಸೋಮಣ್ಣರವರು ಚಾಲನೆ ನೀಡಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ.ಪ್ರಸಾದ್ ರವರು ಮಾತನಾಡಿ, ರೈತರು ಈ ದೇಶದ ಬೆನ್ನೆಲುಬು, ಹಾಗೆಯೇ ಕಾರ್ಮಿಕರು ಕೂಡ ಈ ದೇಶದ ಬೆನ್ನೆಲುಬು ಆಗಿದ್ದಾರೆ ಎಂದರು. ಇನ್ನು ಇತ್ತೀಚಿನ ದಿನಗಳಲ್ಲಿ ಕೆಲವರು ಗುತ್ತಿಗೆದಾರರು ಕಾರ್ಮಿಕರಿಂದ ದುಡಿಸಿಕೊಂಡು ಸರಿಯಾಗಿ ವೇತನ ನೀಡದೆ ಕಾರ್ಮಿಕರಿಗೆ ಮೋಸ ಮಾಡುತ್ತಿದ್ದು, ಅಂತಹ ಗುತ್ತಿಗೆದಾರರ ವಿರುದ್ಧ ಕಾರ್ಮಿಕ ಇಲಾಖೆ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು. ಇನ್ನು ಕಾರ್ಮಿಕ ಅಭಿವೃದ್ಧಿಗಾಗಿ ಸರ್ಕಾರ ಅನೇಕ ನೂತನ ಯೋಜನೆಗಳನ್ನು ಜಾರಿಗೊಳಿಸಿದ್ದು, ಕಾರ್ಮಿಕರು ಕಾರ್ಮಿಕ ಇಲಾಖೆಯಲ್ಲಿ ಮಾಹಿತಿಯನ್ನು ಪಡೆದುಕೊಂಡು ಸರ್ಕಾರದ ಯೋಜನೆಗಳನ್ನು ಪೂರ್ಣ ಪ್ರಮಾಣದಲ್ಲಿ ಪಡೆದುಕೊಂಡು ಸಮಾಜದ ಮುಖ್ಯವಾಹಿನಿಗೆ ಬನ್ನಿ ಎಂದು ಬಿಐಎ ಅಧ್ಯಕ್ಷ ಎ.ಪ್ರಸಾದ್ ರವರು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕಾರ್ಮಿಕ ಇಲಾಖೆಯ ಸಹಾಯಕ ಕಾರ್ಮಿಕ ಆಯುಕ್ತರಾದ ತಮ್ಮಣ್ಣ, ಇಪಿಎಫ್ ಇಲಾಖೆಯ ಪ್ರಾದೇಶಿಕ ಆಯುಕ್ತರಾದ ಶಶಾಂತ್ ದಿನಾಕರ್, ಉಪನಿರ್ದೇಶಕರಾದ ಶ್ರೀಮತಿ ಭಾರತಿ, ಸಾಮಾಜಿಕ ಭದ್ರತಾ ಅಧಿಕಾರಿ ಶ್ರೀಮತಿ ರಾಜೇಶ್ವರಿ, ಹಿರಿಯ ಕಾರ್ಮಿಕ ನಿರೀಕ್ಷಕರಾದ ಆರ್ ವೆಂಕಟೇಶ್, ಕಾರ್ಮಿಕ ಅಧಿಕಾರಿ ಮುಕುಂದ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಪದಾಧಿಕಾರಿಗಳಾದ ಸಂಪತ್, ಸಂಜೀವ್, ಸವಂತ್, ಶಿವಕುಮಾರ್, ರಾಜಶೇಖರ್ ಪಾಟೀಲ್, ಮುರಳೀಧರ್, ನೀಲಕಂಠಯ್ಯ, ನರೇಂದ್ರ, ನಾಗರಾಜ್ ಶೆಟ್ಟಿ ಮತ್ತು ಕೈಗಾರಿಕೆಗಳ ಮಾಲೀಕರು ಮತ್ತು ಕಾರ್ಮಿಕರು ಭಾಗವಹಿಸಿದರು.
ಮಾಲೀಕ ವರ್ಗದ ಬಂಧುಗಳು, ಕಾರ್ಮಿಕ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಇಲಾಖೆಯ ಅಧಿಕಾರಿಗಳು ಹಾಗೂ ನಮ್ಮ ಮಾಧ್ಯಮ ಮಿತ್ರರಿಗೆ ಇಲಾಖೆಯ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ಏನಂದರೆ, ನಮ್ಮ ಇಲಾಖೆಯಿಂದ ಜಾರಿಗೊಳಿಸತಕ್ಕಂಥ ಹಲವಾರು ಕಾರ್ಮಿಕ ಕಾಯ್ದೆಗಳ ಬಗ್ಗೆ ಕಾರ್ಮಿಕರಿಗೆ ಹಾಗೂ ಮಾಲೀಕರಿಗೆ ಕೆಲವು ವಿಷಯಗಳ ಬಗ್ಗೆ ಅರಿವು ಇರಲ್ಲ, ಅದರ ಬಗ್ಗೆ ಅರಿವನ್ನು ಮೂಡಿಸೋದು. ಜೊತೆಗೆ ಇಲಾಖೆಯಿಂದ ಹೊಸದಾಗಿ ನೂತನವಾಗಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಕಾಯ್ದೆ ಮತ್ತು ನಿಯಮಗಳ ಮೂಲಕ ಹಲವಾರು ಯೋಜನೆಗಳನ್ನು ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರಿಗೆ ಹಾಗೂ ಸಂಘಟಿತ ಕಾರ್ಮಿಕರಿಗೆ ಜಾರಿಗೊಳಿಸ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ. ಅದರ ಬಗ್ಗೆ ನಮ್ಮ ಮಾಲೀಕ ವರ್ಗ ಮತ್ತು ಕಾರ್ಮಿಕ ಸಂಘಟನೆಯವರಿಗೆ ಅರಿವನ್ನು ಮೂಡಿಸೋದು.
ಇದು ನಮ್ಮ ಮಾನ್ಯ ಕಾರ್ಮಿಕ ಸಚಿವರ ಆಶಯ ಆಗಿರ್ತದೆ. ರಾಜ್ಯಾದ್ಯಂತ ಎಲ್ಲ ಜಿಲ್ಲಾ ಮಟ್ಟದಲ್ಲಿ ಹಾಗೂ ತಾಲೂಕು ಮಟ್ಟದಲ್ಲಿ ಕಾರ್ಯಾಗಾರಗಳನ್ನು ಏರ್ಪಡಿಸಿ ಸಂಘಟಿತ ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಹಾಗೂ ಮಾಲೀಕರಿಗೆ ಹಾಗೂ ಸಾರ್ವಜನಿಕರಿಗೆ ನಮ್ಮ ಇಲಾಖೆಯಿಂದ ಜಾರಿಗೊಳಿಸತಕ್ಕಂತಹ ಕಾಯ್ದೆ ಮತ್ತು ಕಾರ್ಯಕ್ರಮಗಳ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನೋ ಸೂಚನೆ ಮೇರೆಗೆ ನಾವು ಕಾರ್ಯಕ್ರಮಗಳನ್ನು ಆಯೋಜಿಸ್ತಾ ಇದ್ದೀವಿ. ಈಗ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಕಳೆದ ತಿಂಗಳು ನಾವು ಏರ್ಪಡಿಸಿದ್ವಿ. ಸುಮಾರು 1,000 ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಈ ದಿನ ಇಲ್ಲಿ ತಾಲೂಕು ಮಟ್ಟದ ಅಂದರೆ ಆನೇಕಲ್ ಮತ್ತು ಈಗ ನಮ್ಮ ಬೊಮ್ಮಸಂದ್ರ ಆ ಕೈಗಾರಿಕಾ ಪ್ರದೇಶದಲ್ಲಿನ ಕಾರ್ಮಿಕ ಬಂಧುಗಳಿಗೆ ಮತ್ತು ಮಾಲೀಕ ವರ್ಗದವರಿಗೆ ಅರಿವನ್ನು ಮೂಡಿಸುವಂಥ ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ನಾನು ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ಮಾಹಿತಿಯನ್ನು ಪಡೆದು ನಿಮಗೆ ಇದರ ಬಗ್ಗೆ ಯಾವ್ದಾರ ಸಂಶಯವಿದ್ದಲ್ಲಿ ಅದರ ಬಗ್ಗೆ ನೀವು ಕ್ಲಾರಿಫಿಕೇಶನ್ ಅನ್ನ ಇಲ್ಲೇ ಕೇಳ್ಬೋದು. ಮತ್ತೆ ನಾವು ನೂತನವಾಗಿ ಜಾರಿಗೊಳಿಸತಕ್ಕಂಥ ಯೋಜನೆಗಳ ಬಗ್ಗೆ ನೀವು ನಿಮ್ಮಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ಕಾರ್ಮಿಕರಿಗೆ, ನಿಮ್ಮ ಸಹೋದ್ಯೋಗಿಗಳಿಗೆ ಅದರ ಬಗ್ಗೆ ಮಾಹಿತಿಯನ್ನು ನೀಡುವುದರ ಮೂಲಕ ಇಲಾಖೆಯ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲಿಕ್ಕೆ ನೀವೆಲ್ಲರ ಸಹಕಾರವನ್ನು ನಾನು ಕೋರ್ತಾ, ಈ ಕಾರ್ಯಕ್ರಮ ಆಯೋಜಿಸಲು ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಪದಾಧಿಕಾರಿಗಳು ಹಾಗೂ ಇತರೆ ಮಾಲೀಕ ವರ್ಗದವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಇದರ ಮೂಲ ಉದ್ದೇಶ, ಇವತ್ತು ಈ ಸಭೆಯಲ್ಲಿ ಸೇರಿದ್ದೀವಿ. ಈ ಸಭೆಯಲ್ಲಿ ಒಂದು ಎಲ್ಲರೂ ಸಹ ನಾವೊಂದು ನಾಲ್ಕು ಭಾಷಣ ಮಾಡ್ತೀವಿ. ಭಾಷಣ ಮುಗಿದ ತಕ್ಷಣ ಹೋದ್ಮೇಲೆ ನಾವು ನಮ್ಮಮ್ಮ ಕೆಲಸಗಳಲ್ಲಿ ಬ್ಯುಸಿ ಆಗಿಬಿಡ್ತೀವಿ. ಆದರೆ ಕಾರ್ಮಿಕರು ಇಲ್ಲ ಅಂತ ಹೇಳಿದ್ರೆ ಮಾಲೀಕರಿಲ್ಲ, ಮಾಲೀಕರು ಇಲ್ಲ ಅಂದ್ರೂ ಸಹ ಕಾರ್ಮಿಕರು ಇಲ್ಲ. ಆದ್ರೆ ಈ ದೇಶದಲ್ಲಿ ರೈತರು ಹೇಗೆ ಈ ದೇಶದ ಬೆನ್ನೆಲುಬು, ಅದೇ ರೀತಿ ಕಾರ್ಮಿಕರು ಸಹ ಈ ದೇಶದ ಒಂದು ಬೆನ್ನೆಲುಬು, ದೇಶಕ್ಕೊಂದು ಬೆನ್ನೆಲುಬು ಅವರು ಸಹ. ಪ್ರತಿ ಸಲ ನಾವು ರೈತರು ರೈತರು ಅಂತ ಹೇಳ್ತೀವಿ, ಸತ್ಯ, ರೈತರಿಂದನೇ ಬೆನ್ನೆಲುಬು. ಅದೇ ರೀತಿ ಕಾರ್ಮಿಕರಿಂದನೂ ಸಹ ಈ ದೇಶಕ್ಕೆ ಒಂದು ಬೆನ್ನೆಲುಬು. ಕಾರ್ಮಿಕರು ಇಲ್ಲ ಅಂತ ಹೇಳಿದಾಗ ನಾವು ಸಹ ಯಾವುದೇ ಆದಂಥ ಉತ್ಪಾದನೆ ಮಾಡಲಿಕ್ಕೆ, ಆನ್ ಟೈಮ್ ಕೊಡಲಿಕ್ಕೆ ಮತ್ತು ಕ್ವಾಲಿಟಿ ಪ್ರಾಡಕ್ಟ್ ಕೊಡ್ಲಿಕ್ಕೆ ಆಗೋದಿಲ್ಲ. ಸೊ ಈ ನಿಟ್ಟಲ್ಲಿ ಕಾರ್ಮಿಕರಿಗೆ ಎಲ್ಲ ಏನೆಲ್ಲ ಸಿಗಬೇಕಿದೆ ಅದನ್ನೆಲ್ಲ ಸಿಗಬೇಕಿದೆ. ನಾವೆಲ್ಲರೂ ಸಹ ಮಾಲೀಕರಾದ ಮೇಲೆ, ನಾನು ಸಹ ಒಂದು ಕೈಗಾರಿಕಾ ಸಂಘದ ಅಧ್ಯಕ್ಷ ಮತ್ತು ನಾನು ಸಹ ಕೈಗಾರಿಕೆಗಳ ಮಾಲೀಕ. ಆದರೂ ಸಹ ನಾವು ಕೈಗಾರಿಕಾ ಸಂಘ ಬರೀ ಕೈಗಾರಿಕೋದ್ಯಮಿಗಳಿಗೋಸ್ಕರನೇ ಅಲ್ಲ, ಕಾರ್ಮಿಕರಿಗೋಸ್ಕರನೂ ಸಹ ನಾವು ಇದ್ದೀವಿ ಅಂತೇಳಿ ಪ್ರತಿ ಸಭೆಗಳಲ್ಲಿ ಮತ್ತು ಭಾಷಣಗಳಲ್ಲಿ ಮಾಧ್ಯಮಗಳ ಮುಂದೆಗಳ ನಾವು ಯಾವಾಗಲೂ ಹೇಳ್ತಾನೆ ಇರ್ತೀವಿ, ಅದ್ರ ಬಗ್ಗೆ ನಾವು ಮಾತಾಡ್ತಾನೆ ಇರ್ತೀವಿ. ನಾನು ಇತ್ತೀಚೆಗೆ ಗಮನಿಸಿರೋದೇನು ಅಂತ ಹೇಳಿದ್ರೆ, ನಾನು ಎಲ್ಲ ಅಧಿಕಾರಿಗಳಲ್ಲಿ ಮತ್ತು PF ಮತ್ತು ESI ಎಲ್ಲರೂ ಸಹ ಬಂದಿದ್ದಾರೆ. ಎಲ್ರಿಗೂ ಸಹ ನಾನು ಹೇಳೋದೇನು ಅಂತ ಹೇಳಿದ್ರೆ, ಕಾರ್ಮಿಕರುಗಳಿಗೆ ಏನು ಸಿಗಬೇಕಿದೆಯೋ ಅದು ನಿಜವಾಗ್ಲೂ ಸಿಗ್ತಾ ಇಲ್ಲ. ತುಂಬ ತುಂಬ ಅನ್ಯಾಯವೂ ಆಗ್ತಿದೆ. ಯಾಕೆ ಅಂತ ಹೇಳಿದ್ರೆ ಗುತ್ತಿಗೆದಾರರು ಇದ್ದಾರೆ ಸುಮಾರು ಒಂದು ಬೊಮ್ಮಸಂದ್ರ ಸುತ್ತಮುತ್ತಗಳಲ್ಲಿ ಸುಮಾರು ಕಾಂಟ್ರಾಕ್ಟರ್ಸ್. ಈಗ ನಾವು ಗುತ್ತಿಗೆ ಅಂತೇಳಿ ಕೊಟ್ಟಿರ್ತೀವಿ, ಒಂದೊಂದು ಕಂಪ್ನಿನಲ್ಲಿ 500 ಜನ, 400 ಜನ, 300 ಜನ ಕೆಲಸ ಮಾಡ್ತಿರ್ತಾರೆ. ಒಬ್ಬೊಬ್ಬ ಕಾಂಟ್ರಾಕ್ಟರ್ನ ಕೈ ಕೆಳಗಡೆಗೆ 2000 ಜನ ಕೆಲಸ ಮಾಡುವಂಥ ಕಾಂಟ್ರಾಕ್ಟರ್ಗಳು ಇದ್ದಾರೆ ನಮ್ಮಲ್ಲಿ. ಬಹುಶಃ ಸುಮಾರು ಜನ ಕಾಂಟ್ರಾಕ್ಟರ್ಗಳು ಸಹ ಇಲ್ಲಿ ಬಂದಿರ್ಬೋದು. ನಾನೆಲ್ಲ ಅಧಿಕಾರಿಗಳಿಗೆ ಒಂದು ನಾನು ತಮ್ಮಲ್ಲಿ ಒಂದು ಮನವಿ ಅಂತ ಮಾಡ್ತೀನಿ. ಏನು ಅಂತ ಹೇಳಿದ್ರೆ, ಕೆಲವ್ರು ಏನು ಮಾಡ್ತಾರೆ, 6 ತಿಂಗಳು ಮಾಡ್ತಾರೆ, ಬಿಟ್ಬಿಟ್ಟಿರ್ತಾರೆ, ಒಂದು ವರ್ಷ ಮಾಡ್ತಾರೆ, ಬಿಟ್ಬಿಟ್ಟು ಬೇರೆ ಕಡೆ ಎಲ್ಲ ಅವ್ರಿಗೆ ಅಪಾಯಿಂಟ್ಮೆಂಟ್ ಆಗುತ್ತೆ, ಇಲ್ಲ ಒಳ್ಳೆ ಕೆಲಸ ಸಿಗುತ್ತೆ, ಹೊಟ್ಟೋಗ್ತಾರೆ. ಆದರೆ ಆ ಕಾರ್ಮಿಕರದ್ದು PF ದುಡ್ಡನ್ನು ಸೆಟ್ಲ್ ಮಾಡೋದಿಲ್ಲ. ಅವರು ಪ್ರತಿ ದಿವಸ ನಮ್ಮ ಕೈಗಾರಿಕಾ ಸಂಘದ ಆಫೀಸ್ಗೆ ಇಲ್ಲ ಅಂತ ಹೇಳಿದ್ರು ಸಹ ಒಂದು 20ರಿಂದ 25 ಜನ ಬರ್ತಾರೆ ಪ್ರತಿ ದಿನ, ನಾನು ಹೇಳ್ತಿರೋದು. ಅಂಥ ಗುತ್ತಿಗೆದಾರಗಳನ್ನ ತಾವು ಕಂಡುಹಿಡಿದು ಇಲ್ಲ ಅಂತ ಹೇಳಿದ್ರೆ ನಾವೇ ಕೊಡ್ತೀವಿ ಅಂತ ಯಾರಂತ ಗುತ್ತಿಗೆದಾರರಿದ್ದಾರೆ, ಅವರ ಲೈಸೆನ್ಸನ್ನು ರದ್ದು ಮಾಡಬೇಕು. ಇಲ್ಲಾಂದ್ರೆ ಆ ಕಾರ್ಖಾನೆಯಲ್ಲಿ ಆ ಗುತ್ತಿಗೆದಾರನಿಗೆ ಅವನನ್ನ ಕಾಂಟ್ರಾಕ್ಟನ್ನು ಲೈಸೆನ್ಸ್ ಕ್ಯಾನ್ಸಲ್ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಬಡವರು ಪಾಪ, ಅವನು 1,500 ಕಟ್ಟಾಗಿರುತ್ತೆ, ಕಂಪ್ನಿಯಿಂದ 1,500 ರೂಪಾಯಿ ಕೊಟ್ಟಿರ್ತಾರೆ, ಸುಮಾರು 3,000 ರೂಪಾಯಿ. ಅವನು ಇಡೀ 10 ವರ್ಷ ಕೆಲಸ ಮಾಡಿದ್ರು ಸಹ ಪ್ರತಿ ತಿಂಗಳು ಅವ್ರ ಮನೆಯಲ್ಲಿ 3,000 ರೂಪಾಯಿ ಸೇವಿಂಗ್ ಮಾಡೋಕ್ಕಾಗೋದಿಲ್ಲ. ಬಟ್ ಇದೊಂದೇ ಅವ್ರಿಗೆ ಸೇವಿಂಗ್ ಅಂತ ಇರೋದು. ಆ ದುಡ್ಡನ್ನು ತಿಂದು ಬಿಡ್ತಿದ್ದಾರೆ ಎಲ್ಲ ಗುತ್ತಿಗೆದಾರರು. ಪ್ರತಿ ದಿವಸ ಸುಮಾರು ಗುತ್ತಿಗೆದಾರರು, ಒಂದೊಂದು ಗುತ್ತಿಗೆದಾರ ಇಲ್ಲ ಅಂತ ಹೇಳಿದ್ರೆ 20 ಲಕ್ಷ 30 ಲಕ್ಷ ರೂಪಾಯಿ ಎಷ್ಟು PF ದುಡ್ಡನ್ನು ಕಟ್ಟಿರ್ಲಿಕ್ಕಿಲ್ಲ, ESI ಕಟ್ಟಿರ್ಲಿಕ್ಕಿಲ್ಲ. ಅಂತ ಗುತ್ತಿಗೆದಾರರಿಗೆ ನಮ್ಮ ಎಲ್ಲ ಮಾಲೀಕರು ಸಹ ಅವನನ್ನು ಕಾಂಟ್ರಾಕ್ಟರ್ ಆಗಿ ಇಟ್ಕೊಂಡಿದ್ದಾರೆ. ದಯವಿಟ್ಟು ಯಾರು ಸಹ ಆ ಥರದ ಟ್ರೀಟ್ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಿಮ್ಮಲ್ಲಿ ಕೆಲಸ ಮಾಡಿರ್ತಾನೆ, ಅದ್ರ ಕೆಲಸ ಮಾಡಿರ್ಬೇಕಾದ್ರೆ ಜವಾಬ್ದಾರಿ ಸಹ ನಮ್ಮದು ಇರುತ್ತೆ. ಅದರಲ್ಲಿ ನಮ್ಮಲ್ಲಿ 2 ವರ್ಷ ಕೆಲಸ ಮಾಡಿದ್ದಾನೆ, ಆ ಗುತ್ತಿಗೆದಾರನಿಗೆ ಆ ಕಾಂಟ್ರಾಕ್ಟರ್ಗೆ ಅವನು EF ಮತ್ತು PF ದುಡ್ಡು ಸೆಟ್ಲ್ ಆಗಲಿಲ್ಲ ಅಂತ ಹೇಳಿದ್ರೆ ಅದು ಎಲ್ಲೋ ಒಂದು ಕಡೆ ಅಪರಾಧ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಇದ್ರ ಬಗ್ಗೆ ಹೆಚ್ಚೆಚ್ಚಿಗೆ ಗಮನ ಹರಿಸಿ. ಅಂತೆ ಗುತ್ತಿಗೆದಾರರ ಹೆಸರನ್ನು ಸಹ ನಾವು ಸಹ ಕೈಗಾರಿಕಾ ಸಂಘದಲ್ಲಿ ಸುಮಾರು ಒಂದು 10 ಜನ ಗುತ್ತಿಗೆದಾರರ ಬೊಮ್ಮಸಂದ್ರದಲ್ಲಿದ್ದಾರೆ. ಒಂದು 2,000 ಜನಕ್ಕಷ್ಟು ಅವನು PF ದುಡ್ಡು ಮತ್ತು ಯಾವುದನ್ನು ಸೆಟ್ಲ್ ಮಾಡಿರೋದಿಲ್ಲ. ಅಂತ ಗುತ್ತಿಗೆದಾರರನ್ನು ರದ್ದುಪಡಿಸಬೇಕು ಮತ್ತು ಅಂತ ಗುತ್ತಿಗೆದಾರರಿಗೆ ತಾವ್ಯಾರು ಸಹ ಕೈಗಾರಿಕೋದ್ಯಮಿಗಳು ಪ್ರೋತ್ಸಾಹ ಮಾಡಬಾರ್ದು ಅಂತ ಹೇಳ್ತಾ, ಈಗ ಎಷ್ಟೇ ಮಾತಾಡಿದ್ರು ಸಹ ಸರ್ಕಾರದಿಂದ ಏನು ಸಿಗಬೇಕಿದೆ ಅದೆಲ್ಲ ಸಿಗುತ್ತೆ. ಅದರ ಅರಿವುಗಳನ್ನು ನಾವು ಮೂಡಿಸ್ಬೇಕು. ಕೆಲವು ಫೆಸಿಲಿಟೀಸ್ ಎಂಪ್ಲಾಯೀಸ್ಗೆ ಏನು ಸಿಗಬೇಕಿದೆಯೋ ಅದು ಯಾರಿಗೂ ಗೊತ್ತೇ ಇರೋದಿಲ್ಲ. ಕೆಲವು ಎಷ್ಟೋ ಕಂಪ್ನಿಗಳಲ್ಲಿ ನಮ್ಮ HR ಅವ್ರಿಗೆ ಗೊತ್ತಿರೋದಿಲ್ಲ. ಈ ಥರ ಎಲ್ಲ ಇರುವಾಗ ಇದನ್ನೆಲ್ಲ ಸ್ವಲ್ಪ ಮನವರಿಕೆ ಮಾಡಿ, ಈ ಥರ ಒಂದು ವರ್ಕ್ಶಾಪ್ಸನ್ನು ಮಾಡಿ ಸ್ವಲ್ಪ ಎಲ್ರಿಗೂ ಎಜುಕೇಟ್ ಮಾಡಿ ಎಲ್ಲ ಕಾರ್ಮಿಕರುಗಳಿಗೆ ನಮ್ಮ ಕಡೆಯಿಂದ ಏನಾಗಬೇಕು ಅದನ್ನೆಲ್ಲ ಮಾಡಲಿಕ್ಕೆ ಕೈಗಾರಿಕಾ ಸಂಘನೂ ರೆಡಿ ಇದೆ. ನಾವು ತಮ್ಮ ಎಲ್ಲ ಅಧಿಕಾರಿ ವರ್ಗದವರು ಸಹ ನಾನು ಕೇಳ್ತಿದ್ದೀನಿ, ಕಾರ್ಮಿಕರಿಗೋಸ್ಕರ ನಾವು ಏನೆಲ್ಲ ಮಾಡ್ಬೇಕಂತ ಹೇಳಿದ್ರೆ ಅದನ್ನೆಲ್ಲ ಮಾಡ್ಲಿಕ್ಕೆ ನಾವು ಸಹ ಕೈಗಾರಿಕಾ ಸಂಘ ಮುಂದೆ ಬರ್ತೀವಿ ಅಂತ ಹೇಳ್ತಾ, ಬೊಮ್ಮಸಂದ್ರ ಕೈಗಾರಿಕಾ ಸಂಘ Bommasandra BJL Bommasandra Jigani link road ಮತ್ತು ಅಪ್ ಟು APC ಸರ್ಕಲ್ನವರೆಗಿರುವಂಥ ಎಲ್ಲ ಕಾರ್ಮಿಕರುಗಳ ಮತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಅತ್ತಿಬೆಲೆ, ವೀರಸಂದ್ರ, ಜಿಗಣಿ ಎಲ್ಲ ಕಾರ್ಮಿಕರುಗಳಿಗೋಸ್ಕರ ಇವತ್ತು ಒಂದು ಕಾರ್ಮಿಕರುಗಳಿಗೆ ಒಂದು ಅರಿವು ಮೂಡಿಸುವಂಥ ಒಂದು ಕಾರ್ಯಕ್ರಮ. ಸರ್ಕಾರದಿಂದ ಏನೆಲ್ಲ ಸವಲತ್ತುಗಳಿದೆ ಕಾರ್ಮಿಕರುಗಳಿಗೆ, ESIಯಿಂದ ಏನೆಲ್ಲ ಸವಲತ್ತುಗಳಿದೆ ಮತ್ತು PFಇಂದ ಏನೆಲ್ಲ ಸವಲತ್ತುಗಳಿದೆ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಕಾರ್ಮಿಕರುಗಳು ಕೆಲಸ ಮಾಡ್ತಾರೆ, ಸಂಬಳ ತಗೊಳ್ತಾರೆ, ಮನೆಗೆ ಹೋಗ್ತಾರೆ. ಆ ಕಾರ್ಮಿಕರುಗಳಿಗೆ ಅದರ ಅರಿವಿಲ್ಲ. ಆ ಅರಿವನ್ನು ಮೂಡಿಸುವಂಥ ಒಂದು ಕಾರ್ಯಕ್ರಮನ ಇವತ್ತು ನಮ್ಮ ಎಲ್ಲ ನಮ್ಮ ಲೇಬರ್ ಕಮಿಷನರು ಮತ್ತು ಲೇಬರ್ ಆಫೀಸರ್ಗಳು ಎಲ್ಲರೂ ಸಹ ಸೇರಿಕೊಂಡು ಇವತ್ತೊಂದು ಕಾರ್ಯಕ್ರಮ ಮಾಡ್ಬೇಕು ಸರ್ ಅಂತ ಹೇಳಿದಾಗ ನಮ್ಮೆಲ್ಲ ಕೈಗಾರಿಕೋದ್ಯಮಿಗಳು ಸಹ ಇವತ್ತು ಸುಮಾರು ಒಂದು 250ರಿಂದ 300 ಕೈಗಾರಿಕೆಗಳು ಮತ್ತು ಎಲ್ಲ ಗುತ್ತಿಗೆದಾರರು, ಲೇಬರ್ ಕಾಂಟ್ರಾಕ್ಟರ್ಸು ಸುಮಾರು ಒಂದು 100ರಿಂದ 150 ಜನ ಕಾಂಟ್ರಾಕ್ಟರ್ಸು ಎಲ್ಲರೂ ಸಹ ಇವತ್ತು ಬಂದಿದ್ದಾರೆ. ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮನ ಆಯೋಜನೆ ಮಾಡಿದಂಥ ಕಾರ್ಮಿಕ ಸಂಘಟನೆಗಳು ಮತ್ತು ನಮ್ಮ ಕಾರ್ಮಿಕ ಇಲಾಖೆಯವರುಗಳಿಗೆ ನಾನು ಅವರಿಗೆ ಒಂದು ಕೃತಜ್ಞತೆಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ, ಕಾರ್ಮಿಕರಿಗೋಸ್ಕರ ಇವತ್ತು ನಾವೇನೋ ಮಾಡ್ತಾಯಿದ್ದೀವಿ, ನಾವಿರೋದು ಕಾರ್ಮಿಕರಿಗೋಸ್ಕರ. ಕಾರ್ಮಿಕರು ಇದ್ರೇ ಈ ದೇಶದಲ್ಲಿ ಮಾಲೀಕನು ಇರೋಕ್ಕಾಗೋದು. ಈ ದೇಶದಲ್ಲಿ ರೈತರು ಹೇಗೋ ನಮ್ಮ ದೇಶದ ಬೆನ್ನೆಲುಬು, ಅದೇ ರೀತಿ ನಮ್ಮ ದೇಶದ ಬೆನ್ನೆಲುಬು ಕಾರ್ಮಿಕರು ಸಹ ಅಂತೇಳಿ ನಾನು ಪದೇ ಪದೇ ಹೇಳ್ತಾ ಇರ್ತೀನಿ. ಆ ಕಾರ್ಯಕ್ರಮ ಇವತ್ತು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಾನು ಇನ್ನೊಂದು ಎಚ್ಚರಿಕೆಯನ್ನು ಸಹ ಕೊಟ್ಟಿದ್ದೀನಿ. ಏನು ಅಂತ ಹೇಳಿದ್ರೆ, ಸುಮಾರು ಗುತ್ತಿಗೆದಾರರು, ಕಾಂಟ್ರಾಕ್ಟರ್ಸು ಎಲ್ಲ ಈ ಕಾಂಟ್ರಾಕ್ಟ್ ಎಂಪ್ಲಾಯೀಸ್ನ ಕೆಲಸ ಮಾಡಿಸ್ಕೊಳ್ತಾರೆ, ಸಂಬಳ ಕೊಡ್ತಾರೆ, ಅವರಲ್ಲಿ ESI ಮತ್ತು PF ದುಡ್ಡನ್ನು ಮುರ್ಕೊಳ್ತಾರೆ. ಆದರೆ ಆ ದುಡ್ಡನ್ನು ತೊಗೊಂಡೋಗ್ಬಿಟ್ಟು ಆಯಾ ಡಿಪಾರ್ಟ್ಮೆಂಟ್ಗಳಿಗೆ ಕಟ್ಟದಿರ ಎಷ್ಟೋ ಗುತ್ತಿಗೆದಾರರು ಒಬ್ಬರು 70 ಲಕ್ಷ 80 ಲಕ್ಷ ಮೋಸ ಮಾಡಿರುವಂಥದ್ದು ನಮ್ಮ ಕಣ್ಮುಂದೆ ನಿದರ್ಶನಗಳಿದೆ. ಅದನ್ನು ಸಹ ನಾನು ಈ ವೇದಿಕೆಯಲ್ಲಿ ಈಗಾಗಲೇ ಹೇಳಿದ್ದೀನಿ, ತಮ್ಮ ಮಾಧ್ಯಮಗಳ ಮುಂದೆನೂ ಹೇಳಿದ್ದೀನಿ. ಅಂಥ ಗುತ್ತಿಗೆದಾರನ ನಾವು ಪತ್ತೆ ಹಚ್ಚಿ ಕಾನೂನಿನ ಕ್ರಮ ತಗೊಂಡು ಅವ್ರಿಗೆ ಶಿಕ್ಷೆ ಕೊಡಬೇಕು ಮತ್ತು ಆ ಕಾರ್ಮಿಕರುಗಳಿಗೆ ಎಲ್ರಿಗೂ ಸಹ ಏನು ಸಿಗಬೇಕಿದೆ ಅದೆಲ್ಲ ಸಿಗಬೇಕಂತೇಳಿ ನಮ್ಮದೊಂದು ಹಠ ಇದೆ. ಪ್ರತಿ ದಿವಸ ನಮ್ಮ ಕೈಗಾರಿಕೆ ಸಂಘದ ಹತ್ರ ಒಂದು 20ರಿಂದ 25 ಜನ ಪ್ರತಿದಿನ ಬರ್ತಾರೆ. ಅಣ್ಣ, ನನಗೆ ಈ ಕಾಂಟ್ರಾಕ್ಟ್ರು PF ಕಟ್ಟಿಲ್ಲ ಅಣ್ಣ, 5 ವರ್ಷ ಕೆಲಸ ಮಾಡಿದ್ದೇನೆ ಅಣ್ಣ, ನಾನು PF ಎಲ್ಲ ನನಗೆ ಕಟ್ ಮಾಡ್ಕೊಂಡಿದ್ದಾನೆ, PF ದುಡ್ಡು ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು ಮಾಡ್ತಿದ್ದಾರೆ. ಯಾರ್ದೋ ಕಾರ್ಮಿಕರ ದುಡ್ಡಲ್ಲಿ ಎಷ್ಟೋ ಗುತ್ತಿಗೆದಾರರು ಮಜಾ ಮಾಡ್ತಿದ್ದಾರೆ. ಆ ಬಂದಿದ್ದು ದುಡ್ಡೆಲ್ಲ ನಮ್ಮದೇ ಅಂತ ಹೇಳ್ಬಿಟ್ಟು ಮಜಾಗಳು ಮಾಡಿಕೊಂಡು ದೊಡ್ಡ ದೊಡ್ಡ ಕಾರ್ಗಳು ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಅಂಥವ್ರೆಲ್ಲರನ್ನೂ ಪತ್ತೆ ಹಚ್ಚಿದ್ದೀವಿ. ಮುಂದಿನ ದಿನಗಳಲ್ಲಿ ನಾನು ಈಗಾಗಲೇ ವೇದಿಕೆಯಲ್ಲೆಲ್ಲ ಅಧಿಕಾರಿ ವರ್ಗಗಳಿಗೂ ಮತ್ತು ಎಲ್ರಿಗೂ ಕಾರ್ಮಿಕ ಇಲಾಖೆ PF ಅವ್ರಿಗೂ ಸಹ ಕಮಿಷನರ್ಗೂ ಎಲ್ರಿಗೂ ಹೇಳಿದ್ದೀನಿ. ಈಗ ಇದರ ಬಗ್ಗೆ ಹೆಚ್ಚು ಹೆಚ್ಚಾಗಿ ಗಮನ ಹರಿಸಿ ಕಾರ್ಮಿಕರಿಗೆ ಅನ್ಯಾಯ ಆಗದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ಕೈಗಾರಿಕಾ ಉದ್ಯಮಿಗಳು ಮತ್ತು ಕೈಗಾರಿಕೆ ಸಂಘ. Thank you.
Karnataka ರಾಜ್ಯದ ಕಾರ್ಮಿಕರ ಸಂಘದ ಕಾರ್ಮಿಕ ಏನು ಡಿಪಾರ್ಟ್ಮೆಂಟ್ ಅಂತಿದೆ, ಅದೆಲ್ಲ ಅಧಿಕಾರಿಗಳು ಇವತ್ತು ಬಂದಿದ್ದಾರೆ. ಈಗ ನಮಗೆ ಅವರು ಏನು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಏನವರು ಇವತ್ತು ಕಂಡಕ್ಟ್ ಮಾಡಿದ್ದಾರೆ. ಯಾಕಂದರೆ ನಮ್ಮ ಆಲ್ರೆಡಿ ನಮ್ಮ ಅಧ್ಯಕ್ಷರು ಹೇಳದಂತೆ ಎಷ್ಟೋ ನಮಗೆ ಗೌರ್ಮೆಂಟಿಂದ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರು, ಸಂಘಟಿತ ಕಾರ್ಮಿಕರಿಗೆ ಎಷ್ಟೋ ಗೌರ್ಮೆಂಟ್ದ ಫೆಸಿಲಿಟಿ ಇದೆ. ಇವನ್ HRಗಳಿಗೆ ಅವರಿಗೂ ಅವೇರ್ನೆಸ್ ಇರಲ್ಲ, ನಮ್ಮ ಅಧಿಕಾರ ನಮ್ಮ ಕಾರ್ಮಿಕರಿಗೂ ಗೊತ್ತಿರಲ್ಲ. ಸೊ ಹಾಗಾಗಿ ಅವರಿಗೆಲ್ಲ ಏನಿದೆ ಮತ್ತು ಏನೋ ರೂಲ್ಸ್ ರೆಗ್ಯುಲೇಷನ್ ಏನಿದೆ ಅದನ್ನೆಲ್ಲ ಅವ್ರು ಇವತ್ತು ಏನು ಮನವರಿಕೆ ಮಾಡಿಕೊಡ್ತಾರೆ. ಹಾಗೆ ESI department ಅವರು ಬಂದಿದ್ದಾರೆ. ಇನ್ನು ನಮ್ಮ ಹಾಗೆ ನಮ್ಮ ಅಸೋಸಿಯೇಷನಿಂದ ನಮ್ಮ ಅಧ್ಯಕ್ಷರು ಕೂಡ ಇವತ್ತು ಹೇಳ್ದಂಗೆ ಎಲ್ಲ ಕಾಂಟ್ರಾಕ್ಟರ್ಸು ಅವರಿಗೂ ಸ್ವಲ್ಪ ನಮ್ಮ HR department ಎಲ್ಲ ಕಂಪನಿಯವರು ಅವರಿಗೆ ಸ್ವಲ್ಪ ಸ್ಟ್ರಿಕ್ಟಾಗಿ ಇನ್ನೊಂದು ಕಂಟ್ರೋಲ್ ಮಾಡಬೇಕು. ಇಲ್ಲದಿದ್ದರೆ ಮುಂದಿನ ದಿನದಲ್ಲಿ ಈ ಕಾರ್ಮಿಕರಿಗೆ ತುಂಬ ತೊಂದರೆ ಆಗುತ್ತೆ. ಹಾಗಾಗಿ ಅದರ ಬಗ್ಗೆ ಒಂದು ಅವೇರ್ನೆಸ್ ಪ್ರೋಗ್ರಾಮು ಈಗ ನಡೀತಾ ಇದೆ. ನಾವು ಕೂಡ ಎಲ್ಲ ಅಲ್ಲೆಲ್ಲ ಭಾಗವಹಿಸ್ತಿದ್ದೀವಿ. ಈಗ ಎಲ್ಲ ಎರಡು ಮಾತು ಮುಗಿಸ್ತೀನಿ.
ಕಾರ್ಮಿಕ ಇಲಾಖೆಯಿಂದ ಅಂತಂದರೆ ಕಾರ್ಮಿಕ ಇಲಾಖೆಯಿಂದ ನಮಗೇನು ಸವಲತ್ತು ಸಿಗಬೇಕು, ಇನ್ನೂ ಅದ್ರ ಹೆಚ್ಚಿನ ಮಾಹಿತಿ ಕೊಡಬೇಕು. ಕಾರ್ಮಿಕ ಇಲಾಖೆಯಿಂದನೇ ಸಿಗಬೇಕು, ನಮಗೆ ಏನು ಬರ್ತಾ ಇಲ್ಲ. ಅವ್ರು ಕೊಟ್ಟ ತಕ್ಷಣ ನೆಕ್ಸ್ಟ್ ಮಂತಿನಲ್ಲಿ ಮತ್ತೆ ಪ್ರೋಗ್ರಾಮಲ್ಲಿ ತಿಳಿಸ್ತೀವಿ.